ಅಂದ್ರೆ ಆಲ್ಮೋಸ್ಟ್ dboss ಅಭಿಮಾನಿಗಳು ಹೇಳ್ತಾ ಇರ್ತಕ್ಕಂಥದ್ದು ಗಿಲ್ಲಿ ಡೆವಿಲ್ ಸಿನಿಮಾದಲ್ಲಿ ಅಭಿನಯವನ್ನ ಮಾಡಿದ್ದಾನೆ, ಅದನ್ನ ಟ್ರೈಲರ್ ಅಲ್ಲೂ ಕೂಡ ಬಿಟ್ಟಿದ್ದಾರೆ. ಆದ್ರೆ ಯಾವ್ದಾವ್ದೋ ಟ್ರೈಲರ್ಗಳು, ಯಾವ್ದಾವ್ದೋ ಸಾಂಗ್ ತುಣುಕುಗಳು ಎಲ್ಲವನ್ನು ಕೂಡ ಬಿಗ್ ಬಾಸ್ ಅಲ್ಲಿ ಪ್ಲೇ ಮಾಡ್ತಾರೆ. ಅವನೇ ಅಭಿನಯಿಸಿರ್ತಕ್ಕಂಥ ಒಂದು ಸಿನಿಮಾದ ಒಂದು ಟ್ರೈಲರ್ ಅನ್ನ ಯಾಕೆ ಬಿಡುಗಡೆ ಮಾಡಿಲ್ಲ ಅನ್ನೋದು dboss ಅಭಿಮಾನಿಗಳ ಕೊರಗು ಇದುವರೆಗೂ ಇದೆ. ಮಾಡ್ಲೇಬೇಕಾಗಿತ್ತು ಅನ್ನೋದು ಕೂಡ ಅಭಿಮಾನಿಗಳ ಕೊರಗಿದೆ ಸರ್. ನೀವು ಕೂಡ dboss ಅಭಿಮಾನಿ, ಏನ್ ಹೇಳಕ್ ಇಷ್ಟಪಟ್ಟಿರಿ
ಸರ್? ಇವಾಗ
ಸರ್? ನಮಸ್ಕಾರ. ಇವಾಗ ಕರ್ನಾಟಕದಲ್ಲಿ ಆ ಫಸ್ಟು ಆಕ್ಚುಲಿ ಒಂದ್ ಒಂದು ಮಟ್ಟದ ದೊಡ್ಡ ಮಟ್ಟದ ಒಂದು ಸದ್ ಮಾಡ್ತಾ ಇರ್ತಕ್ಕಂಥದ್ದು ಡೆವಿಲ್ ಸಿನಿಮಾ, ಇನ್ನೊಂದು ಕಡೆ ಸದ್ ಮಾಡ್ತಾ ಇರ್ತಕ್ಕಂಥದ್ದು ಆ ಬಿಗ್ ಬಾಸ್. ಬಿಗ್ ಬಾಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳ್ಬಿಡಿ. ಯಾಕೆಂದ್ರೆ ಇದರಲ್ಲಿ ಆ ಇದೇ ಗಿಲ್ಲಿ ನಟಂದು ಒಂದಷ್ಟು ವಿಚಾರಗಳಿದೆ ಡೆವಿಲ್ ಸಿನಿಮಾಗೆ ಸಂಬಂಧಪಟ್ಟಂತೆ, ಅದ್ರ ಬಗ್ಗೆ ಮಾತಾಡೋಣ. ಬಿಗ್ ಬಾಸ್ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಹೇಳಿ ಸರ್.
ಸರ್, ಬಿಗ್ ಬಾಸ್ ಬಗ್ಗೆ ಏನ್ ಹೇಳಕ್ಕಾಗುತ್ತೆ ಸರ್? ನಮ್ ಬಾಸ್ ಫ್ಯಾನ್ಸೇ ಇದಾರೆ ಒಂದ್ ಇಬ್ರು ಮೂರ್ ಜನ, ರಜತ್ ಅಣ್ಣ, ಗಿಲ್ಲಿ, ಆಮೇಲೆ ಇನ್ನೊಬ್ರು ಅವ್ರ ಹೆಸರು ಗೊತ್ತಾಯಿಲ್ಲ, ಲೇಡೀಸ್ ಅವ್ರ ಹೆಸರು ಯಾರು dboss ಫ್ಯಾನ್ ಅಂತ ಅವ್ರ ಹೆಸರು ಗೊತ್ತಾಗ್ತಾ ಇಲ್ಲ.
ಲೇಡೀಸ್ ಕಾವ್ಯ ಇದ್ದಾರೆ, ಸ್ಪಂದನ ಇದ್ದಾರೆ.
ಆ ಕಾವ್ಯ, ಆ, ಎಲ್ಲ ನಮ್ Darshan ಸರ್ ಫ್ಯಾನ್ಸ್ ಎಲ್ಲರೂ ಚೆನ್ನಾಗ್ ಆಡ್ತಿದ್ದಾರೆ. ಜೊತೆಗೆ ಎಲ್ಲ ಎಲ್ಲರೂ ಒಳಗಡೆ ಇರೋರೆಲ್ಲ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಸೊ ಗಿಲ್ಲಿ ಅಂತ ಹೇಳಕ್ ಬಂದ್ರೆ ಸರ್, ಒಬ್ಬ ಬಡಸ್ತನದಿಂದ ಬಂದಂತ ವ್ಯಕ್ತಿ ಇವತ್ತು ಎಷ್ಟೋ ಜನ ನಮ್ಮಂತವ್ರಿಗೂ ಸಮೇತ ಸೇಮ್ ಅವ್ರ ಫ್ಯಾಮಿಲೀಸ್ ಏನಿದೆ ನಮ್ಮ ಫ್ಯಾಮಿಲಿ ಅದೇ ತರನೇ ತುಂಬಾ ಕಷ್ಟದಲ್ಲಿರುವಂತ ಫ್ಯಾಮಿಲೀಸ್. ಸೊ ಇವತ್ತು ಎಷ್ಟೋ ಜನ ಇಂಡಸ್ಟ್ರಿನ ನಂಬ್ಕೊಂಡು ಒಂದು ಟ್ಯಾಲೆಂಟ್ ಇಟ್ಕೊಂಡು ಬರ್ತಾ ಇರೋರಿಗೆ ಸ್ಫೂರ್ತಿ ಆಗಿದೆ ಬ್ರೋ. ಗಿಲ್ಲಿನ ಒಂದ್ ಎರಡ್ ಮೂರ್ ಸಲ ಮೀಟ್ ಮಾಡಿದೀನಿ, ಸ್ಫೂರ್ತಿ ಆಗಿದೆ ಬ್ರೋ, ಚೆನ್ನಾಗ್ ಆಡ್ತಿದ್ಯಾ, ಸಖತ್ತಾಗ್ ಆಡ್ತಿದ್ಯಾ, ಹಿಂಗೆ ಆಡು, ಡೆಫಿನೆಟ್ಲಿ ನೀನ್ ಗೆಲ್ತೀಯಾ ಗೆಲ್ಲಲ್ಲ ಅಂತ ಅದ್ ನಾನು ನಾನು ಹೇಳಕ್ಕಾಗಲ್ಲ, ಅದ್ ನಾನು ಹೇಳೋದು ಇಲ್ಲ. ಬಟ್ ಒಂದಿನ ಫೈನಲ್ ಒಂದೊಂದು ಬರುತ್ತೆ, ಸುದೀಪ್ ಸರ್ ಕೈ ಹಿಡ್ಕೊಂಡಾಗ ಆ ಕಡೆ ಈ ಕಡೆ ಎರಡು ಕೈಗಳಿರುತ್ತೆ, ಎರಡು ಕೈಯಲ್ಲಿ ನಿಂದೊಂದು ಆಗಿರುತ್ತೆ ಅಂತ ಈ ಮೂಲಕ ನಾನು ಡೆಫಿನೆಟ್ಲಿ ಅದಂತೂ ಶೋರ್, ಆ ಒಂದು ಕಾನ್ಫಿಡೆನ್ಸ್ ಇದೆ. ಕಾಮಿಡಿ ಅನ್ನೋದ್ರ ಜೊತೆಗೆ ನಿನ್ನ ಆಕ್ಟಿವಿಟೀಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕಾಮಿಡಿನ ತುಂಬಾ ಅಚ್ಚುಕಟ್ಟಾಗಿ ಜನಗಳಿಗೆ ಮನರಂಜನೆ ಕೊಡ್ತಾ ಇದೀಯಾ. ಸೊ ಮನರಂಜನೆ ಅನ್ನೋದು ಫಿಫ್ಟಿ ಪರ್ಸೆಂಟ್ ಓಕೆ ಆದ್ರೆ ಇನ್ ಫಿಫ್ಟಿ ಪರ್ಸೆಂಟ್ ನಿನ್ ಟಾಸ್ಕ್ಗಳನ್ನ ಕಂಪ್ಲೀಟ್ ಮಾಡೋದು, ಜೊತೆಗೆ ನೀನ್ ಎಷ್ಟು ಅಲ್ಲಿ ಬೇರೆಯವ್ರನ್ನ ಬೇರೆಯವ್ರಿಗೆ ಪಾರ್ಟಿಸಿ ಬೇರೆಯವ್ರನ್ನ ಆಪೋಸಿಟ್ ಇದ್ದಾಗ ನೀನ್ ಹೆಂಗೆ ಅದನ್ನ ನಿಭಾಯಿಸ್ತೀಯ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲಾ ಸಿಚುವೇಶನ್ಗಳನ್ನ ಅಚ್ಚುಕಟ್ಟಾಗಿ ಹ್ಯಾಂಡಲ್ ಮಾಡ್ಕೊಂಡು ಆಲ್ರೆಡಿ ಇನ್ನೇನ್ ಹತ್ತತ್ರ ಇದೆಯಾ, ಒಳ್ಳೇದಾಗ್ಲಿ. ಆಮೇಲೆ ಕಾವ್ಯ ಅವ್ರಿಗಿರ್ಬೋದು, ರಜತ್ ಅಣ್ಣಂಗಿರ್ಬೋದು. ಆ ರಜತ್ ಅಣ್ಣಂಗೆ ಈ ಸಲ ಬಿಗ್ ಬಾಸ್ ಮತ್ತೆ ಬೇಕಾಗಿರ್ಲಿಲ್ಲ ಅಣ್ಣ ಏನೋ.
ಹ್ಮ್
ಸೊ ಅಣ್ಣ ಸಖತ್ತಾಗಿ ಆಡ್ತಿದ್ರ, ಚೆನ್ನಾಗ್ ಆಡಿ. ಆಮೇಲೆ ಎಕ್ಸ್ಪೆಷಲಿ ರಘು ಅಣ್ಣಂಗೆ, ಆ, ರಘು ಅಣ್ಣ ನನ್ನ ಫೇವ್ರೇಟ್ ಪರ್ಸನ್.
ಹ್ಮ್
ರಘು ಅಣ್ಣ ನಿಮ್ಮ ನಿಮ್ಗೂನು ಅಷ್ಟೇನೆ, ಗಿಲ್ಲಿ ಬ್ರೋ ಹೇಳ್ದಂಗೆ ನಿಮ್ ಇಬ್ಬರದ್ ಕೈ ಆ ಕಡೆ ಈ ಕಡೆ ಇರೋಂಥ ಟೈಮ್ ನಾನು ನೋಡಕ್ ಇಷ್ಟಪಡ್ತೀನಿ.
ಹ್ಮ್
ಇನ್ನ ಗಿಲ್ಲಿ ಅವರು ಡೆವಿಲ್ ಅಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ. ಎ ಸಿ ಇದು ಪಿ ಸಿ ಎ ಸಿ ಯಾಕಮ್ಮ ಲಾಟ್ ಆಫ್ ಸೆಕೆ. ಸೊ ಸಖತ್ತಾಗಿ ಮಾಡಿದ್ಯಾ ಬ್ರೋ. ನಿನ್ನ ಎಷ್ಟೋ ಜನಗಳದ್ದು ಕನ್ಸು, ಅದು ಕನ್ಸಲ್ಲ, ಎಷ್ಟೋ ಜನಗಳೊಂದು ದೇವ್ರು ಕೊಟ್ಟ, ದೇವ್ರು ಎಷ್ಟೋ ಜನಗಳಿಗೆ ಕೊಡಕ್ ಆಗದಿರೋ ವರ ನಿನಗೆ ಕೊಟ್ಟಿದ್ದಾರೆ. ನಮ್ ಬಾಸ್ ಜೊತೆ ಸ್ಕ್ರೀನ್ ಸ್ಕ್ರೀನ್ ಶೇರ್ ಮಾಡಿದ್ಯಾ. ನಮ್ ಬಾಸ್ ಫ್ಯಾನ್ಸ್ ಎಲ್ರು ನಿನ್ಗೆ ಡೆಫಿನೆಟ್ಲಿ ಸಪೋರ್ಟ್ ಮಾಡೇ ಮಾಡ್ತೀವಿ.
ಹ್ಮ್ ಒಳ್ಳೇದಾಗ್ಲಿ.
ಇಲ್ಲ, ಒಂದು ಒಂದ್ ಮಾತು ಹೇಳ್ಬೇಕು ಈ ಒಂದ್ ಸಂದರ್ಭದಲ್ಲಿ. ನೀವ್ ಹೇಳಿದ್ರಿ ಡಿಬಾಸ್ ಅವರ ಜೊತೆ ಒಂದು ಫೋಟೋ ತೆಗೆಸ್ಕೊಳ್ಳೋಕೆ ತುಂಬಾ ಜನ ಕ್ಯೂ ಅಲ್ಲಿ ನಿಂತಿರ್ತಾರೆ, ಸಿಗೋದೇ ಇಲ್ಲ ಫೋಟೋಗಳು. ಆದ್ರೆ ಅವರ ಜೊತೆ ಅಭಿನಯ ಮಾಡ್ಬೇಕು ಅಂದ್ರೆ ನೀವ್ ಹೇಳ್ದಾಗೆ ಲಕ್ಷಾಂತರ ಜನ ಕಾಯ್ತಾ ಇರ್ತಾರೆ.
ಹೌದು.
ಹಾ ಆ ಆ- ನೋಡಿ, ಆಕ್ಚುಲಿ ನಾನು ಗಿಲ್ಲಿ ಅವ್ರ ಮನೆಗೆ ಹೋಗಿದ್ದೆ. ಅವ್ರ ಅವ್ರ ತಂದೆಯವ್ರ ಮನೆ, ಅವ್ರ ತಂದೆ ತಾಯಿ ಎಲ್ಲ ನೋಡ್ಕೊಂಡು ಅವ್ರ ಮನೆ ನೋಡಿದ್ವಿ. ಅವ್ರ ಮನೇಲಿ dboss ಅವರ ಫೋಟೋವನ್ನ ಇಟ್ಕೊಂಡಿದ್ದಾರೆ. ನೀವ್ ಹೇಗೆ dboss ಅವ್ರ ಫೋಟೋ ಇಟ್ಕೊಂಡಿದ್ದೀರಾ, ಅದೇ ರೀತಿ ಅವ್ರ ಫೋಟೋ ಇಟ್ಕೊಂಡಿದ್ದಾರೆ.
ಹಾ ಹಾ
ಆಕ್ಚುಲಿ ಅವ್ರದ್ದು ಕೆಲವೊಂದು ವಿಡಿಯೋಗಳು ನೋಡಿದೆ.
ಹಾ
dboss ಅವರು ಒಂದ್ ಕಾಲಲ್ಲ, ಒಂದ್ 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 ಒಂದೇ ಒಂದ್ ಮೆಸೇಜ್ ಮಾಡಿ, ಚಿನ್ನ ನೀನ್ ಬಾ ಅಂದ್ರೆ ಸಾಕು, ನಾನು dboss ಅವ್ರಿಗೆ ಸದ್ಯಕ್ಕೆ ಅಲ್ಲಿಗೆ ಹೋಗ್ಬಿಡ್ತೀನಿ, ಆ, ಅವ್ರ ಸಿನಿಮಾದಲ್ಲಿ ನಾನು ಅಭಿನಯಿಸಕ್ ಪುಣ್ಯ ಮಾಡಿದೆ ಹಾಗೆ ಹೀಗೆ ಅಂತ. ಆಕ್ಚುಲಿ ಫಸ್ಟ್ ಅವರು ಕಾಮಿಡಿ ವಿಡಿಯೋಗಳು ಮಾಡ್ತಾ ಇದ್ರಲ್ಲ, ಆ ಒಂದು ಸಂದರ್ಭದಲ್ಲಿ ಯಾರೋ ಒಂದು ಚಾನಲ್ ಅಲ್ಲಿ ಮಾಡ್ಬೇಕಾದ್ರೆ ಹೇಳ್ಕೊಂಡಿದ್ರು.
ಹಾ
ಅವಾಗಿನಿಂದನೂ ನಿಮ್ಮ ಹಾಗೆ same to same dboss ಅವ್ರ ಫೋಟೋ ಇಟ್ಕೊಂಡಿದ್ದಾರೆ. ತುಂಬಾ ಖುಷಿ ಆಯ್ತು. ಆದ್ರೆ ನಿಜವಾಗ್ಲೂ ಆ ಏನು ಒಬ್ಬ ನ- ಆ, ಏನು ಇಲ್ಲದೆ ಇರೋ ಒಬ್ಬ ನಟ ಅವಕಾಶಗಳನ್ನ ಸೃಷ್ಟಿ ಮಾಡ್ಕೊಂಡು ಒಂದು Darshan ಸರ್ ಸಿನಿಮಾದಲ್ಲಿ ಅಭಿನಯಿಸೋದು ಅಂದ್ರೆ ಆ, ಅದು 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 ಯಾವ ಮಟ್ಟಿಗಿನ ಒಂದು ಸವಾಲು ಅನ್ಸುತ್ತೆ ಸರ್ ನಿಮ್ಗೆ?
ಸರ್, ಸವಾಲು ಅನ್ನೋದ್ಕಿನ್ನ ದೇವ್ರು ಆ ಕಷ್ಟಕ್ಕೆ, ಅವ್ನ್ ಪಟ್ಟಂತ ಕಷ್ಟಕ್ಕೆ, ಆ ಆತರ ಕಷ್ಟಪಟ್ಟು ಎಷ್ಟೋ ಜನಕ್ಕೆ ಪ್ರತಿಫಲ ನಮ್ Darshan ಸರ್ ತುಂಬಾ ಸಲ ತೋರಿಸಿದ್ದಾರೆ. ತುಂಬಾ ಸಲ ತುಂಬಾ ಸಿನಿಮಾಗಳು ಹೋಗಿ ಬ್ಲೆಸ್ಸಿಂಗ್ ಮಾಡಿದ್ದಾರೆ. ನಾನು ಒಂದೇನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಸೊ ಹಾರ್ಟ್ ಇಂದ ಹೇಳ್ಬೇಕು ಅಂತಂದ್ರೆ, ಈ ತರ ಹೆಸರಿಂದ ಬೇಳೆ ಬೇಯಿಸ್ಕೊಂಡವ್ರು ತುಂಬಾ ಜನ ಇದ್ದಾರೆ.
ಹ್ಮ್
ಸೊ ನೀನು ಅವ್ರ ಫ್ಯಾನ್, ಆ ಡೈ ಹಾರ್ಟ್ ಫ್ಯಾನು ಅವರು ಅಂತ ಇಲ್ಲ, ಮತ್ತೆ ತುಂಬಾ ಜನನೂ ಇರ್ಬೋದು. ಅವ್ರು ಡೈ ಹಾರ್ಟ್ ಫ್ಯಾನ್ಸ್ ಇದ್ದೀರಾ. ಮತ್ತೆ ಹುಲಿ ಕಾರ್ತಿಕ್ ಅವರು ಮಾಡಿದ್ದಾರೆ, ಇನ್ನ ತುಂಬಾ ಜನ ಮಾಡಿದ್ದಾರೆ. ಸಿನಿಮಾ ನಮ್ಮ ನಮ್ dboss ಫ್ಯಾನ್ಸ್ ನ ಮತ್ತೆ Darshan ಸರ್ ಒಳ್ಳೆ ಗುಣನ ನಾನು ಹೇಳೋದಿಷ್ಟೇ ಸರ್, dboss ಫ್ಯಾನ್ಸ್ ನ Darshan ಸರ್ ಒಳ್ಳೆ ಗುಣನ ಯೂಸ್ ಮಾಡ್ಕೊಳ್ಳಿ, ಮಿಸ್ಯೂಸ್ ಮಾಡ್ಕೋಬೇಡಿ.
ಹ್ಮ್ ಹ್ಮ್ ಅಲ್ಲ
ಇವಾಗ ಬೆಳೆಯೋವರ್ಗುನು ಅಥವಾ ಅವ್ರೊಂದ್ ಹೆಸರು ಬರೋವರ್ಗುನು ಅಂತ ಇವ್ರು ಗಿಲ್ಲಿ ಅವ್ರಿಗೆ ಹೇಳ್ತಿಲ್ಲ, ಮತ್ತೆ ಅಲ್ಲಿರೋರ್ಗೆ ಹೇಳ್ತಿಲ್ಲ, ಕೆಲವ್ರಿಗೆ ಆ ಒಂದು ಆ ಮನುಷ್ಯ ನಿಂತ್ಕೊಂಡು ಅಷ್ಟು ಸಪೋರ್ಟ್ ಮಾಡಿದ್ದು ಎಷ್ಟೋ ಜನಗಳು ನೋಡ್ಬಿಟ್ಟಿದೀವಿ. ಇವತ್ತು ನಮ್ಗೇನು ಗೊತ್ತಿಲ್ಲ ಅನ್ನೋ ತರ ಇದ್ದಾರೆ. ಸೊ ಇನ್ ಮುಂದ್ ಅಟ್ಲೀಸ್ಟ್ ಇವಾಗ ಹೆಲ್ಪ್ ತಗೊಂಡಿರೋ ಸಮೇತ ಹಂಗ್ ಮಾಡ್ಬೇಡ್ರಿ. ಮನ್ಸು ತುಂಬಾ ಕಲ್ಲಾಗ್ಬಿಟ್ಟಿದೆ ನಮ್ಮ ಫ್ಯಾನ್ಸ್ಗಳದ್ದು. ಆ ಅದ್ ತುಂಬಾ ನೋವಾಗಿದೆ ಸರ್. ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಬೆಳವಣಿಗೆಗಳು, ಕೆಲವೊಬ್ರು ರಿಯಾಕ್ಷನ್ಗಳೆಲ್ಲ ನೋಡಿ ಆ ಅನ್ಸ್ಬಿಟ್ಟಿದೆ, ಯಾರ್ಯಾರು ಯಾವಾಗ ಯಾವಾಗ ಹಿಂಗ್ ಹೆಂಗ್ ಇರ್ತಾರಪ್ಪ ದೇವ್ರೆ ಅಂತ.
ಹ್ಮ್ ಹ್ಮ್ ಅದು ಖಂಡಿತ. ಆ ಓಕೆ, ಸತ್ಯ ಅದು. ಯಾಕೆಂತಂದ್ರೆ ಈಗ ಬಂದಿರತಕ್ಕಂತ ಇವರೆಲ್ಲರೂ ತುಂಬಾ ನಿಮ್ಮಾಗೆ ಹಾರ್ಟ್ಲಿ ಪ್ರೀತಿಸ್ತಾ ಇರ್ತಕ್ಕಂಥದ್ದು. ಎಲ್ರಿಗೂ ಒಂದು ಕ್ವಶನ್ ಏನು ಅಂದ್ರೆ ಸರ್, ಗಿಲ್ಲಿ ನಟ ಅವರು ಆಕ್ಚುಲಿ ಆ ಒಂದು ಟ್ರೈಲರ್ ಬಿಟ್ಟಿರೋದ್ರಲ್ಲಿ, ಆ ಎಕ್ಸ್ಕ್ಯೂಸ್ ಮೀ, ಅದು ಪಿ ಸಿ ಎಸ್ ಯಾಕಮ್ ಅನ್ನೋದಿದೆ, ಏನ್ ಪಾತ್ರ ಇರ್ಬೋದು ಅನ್ನೋ ಕ್ಯೂರಿಯಾಸಿಟಿ ಇದೆ. ಯಾಕೆ ನಾಳೆ ರಿಲೀಸ್ ಆಗ್ತಾ ಇದೆ. ನಿಮ್ಗೆ ನಿಮ್ಗೆ
ಸರ್, ನನ್ಗೆ ಗೊತ್ತಿರೋ ಪ್ರಕಾರ ಆ ಒಂದು ಆಟಿಟ್ಯೂಡ್ ಇತ್ತು ಅಂದ್ರೆ ಬಾಸ್ ಜೊತೆ ಇರೋ ಹುಡುಗ ಅಥವಾ ಬಾಸ್ ಸಂಬಂಧಪಟ್ಟಂತ ಹುಡುಗ ಇರ್ತಾನೆ.
ಹ್ಮ್ ಹ್ಮ್
ಸೊ ಆ ಒಂದು ಆಟಿಟ್ಯೂಡ್ ಅಲ್ಲಿದೆ ಅಂತಂದ್ರೆ ಸುಮ್ನೆ ಈಸಿ ಅಲ್ಲ. ಆ ಒಂದು ಆಟಿಟ್ಯೂಡ್ ಅಲ್ಲಿ ಇದಾರೆ ಅಂದ್ರೆ ಬಾಸ್ ಜೊತೆ ಇರುವಂತ ಹುಡುಗ ಅಥವಾ ಬಾಸ್ ಜೊತೆ ಆ ಕಡೆ ಅಂದ್ರೆ ಆ ಒಂದು ಸರ್ಕಲ್ ಸಂಬಂಧಪಟ್ಟಂತ ಹುಡುಗ ಆಗಿರ್ತಾನೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇದೆ.
ಹ್ಮ್ ಹ್ಮ್
ಜೊತೆಗೆ ಗಿಲ್ಲಿ ಅವರು ಒಳ್ಳೆ ಒಳ್ಳೆ ಕಲಾವಿದ ಸರ್. ಆ ಒಂದು ಎಲ್ಲ ನಿಂತಿದ್ದ ಜಾಗದಲ್ಲಿ ಹೇಳೋಂತ ಒಂದು ಡೈಲಾಗ್ ನ ಪಂಚ್ ಮಾಡೋ ಅಂತ ಒಂದು ಕೆಪಾಸಿಟಿ ಇದೆ.
ಹ್ಮ್
ನಾನ್ ನೋಡ್ದಂಗೆ ಎಷ್ಟೋ ಇವತ್ತಿನ ಜನರೇಷನ್ಗೆ ಬೇಕಾಗಿರೋಂಥ ಆ ಒಂದು ಏನ್ ಜನಗಳ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡ್ಸೋಂಥ ಆರ್ಟಿಸ್ಟ್, ಕಾಮಿಡಿ ವಿಚಾರದಲ್ಲಿ, ಪಂಚ್ ವಿಚಾರದಲ್ಲಿ. ಸೊ ಅದಕ್ಕೆ ಅವ್ನ ಟ್ಯಾಲೆಂಟ್ ಇರೋದಕ್ಕೆ ಆ ಮೆಟ್ಲವರೆಗೂ ಹೋಗಿದ್ದಾನೆ, ಅಲ್ಲಿ ನಿಂತ್ಕೊಂಡಿದ್ದಾನೆ, ಮಾಡ್ತಾ ಇದ್ದಾನೆ.
ಹ್ಮ್ ಓಕೆ ಸರ್, ನಾನು ಇವಾಗ ಇದು ನೀವು ಮಾತಾಡಿದ್ರಿ, ಕೇಳಲೇಬೇಕು ಒಂದು ಪ್ರಶ್ನೆ. ಏನಪ್ಪಾ ಅಂತಂದ್ರೆ, ಈಗ ಬಿಗ್ ಬಾಸ್ ಅಲ್ಲಿ ನಡೀತಾ ಇರೋದೇನಪ್ಪ ಅಂತಂದ್ರೆ, ಅವನೇನ್ ತಮಾಷೆಗಳನ್ನ ಮಾಡ್ತಾ ಇದ್ದಾನೆ, ಅದನ್ನ ಒಂದು ಆಂದೋಲನ ರೀತಿ ತಗೊಬಿಟ್ಟಿದ್ದಾರೆ ಬಿಗ್ ಬಾಸ್ ಒಳಗಡೆಗೆ. ರಾಶಿಕಾ ಅವರಾಗಿರ್ಬೋದು, ರಾಶಿಕಾ ಅವ್ರು ಕುತ್ಕೊಂಡು ಮೀಟಿಂಗ್ ಮಾಡ್ತಾರೆ ಎಲ್ಲರ ಜೊತೆಲೂ, ಏ ಅವ್ನ್ ತಮಾಷೆ ತುಂಬಾ ಇರಿಟೇಷನ್ ಆಗ್ತೈತೆ, ಅದರಿಂದ ಅವನು ಇಲ್ಲಿವರೆಗೂ ಬಂದಿದ್ದಾನೆ, ಲಾಸ್ಟ್ ವರ್ಗೂ ಹೋಗ್ತಾನೆ. ಎಲ್ಲರೂ ಪ್ರತಿಯೊಬ್ರು, ಅಶ್ವಿನಿ ಗೌಡ ಅವರಾಗಿರ್ಬೋದು, ರಾಶಿಕಾ ಅವರಾಗಿರ್ಬೋದು, ರಘು ಅವರು ರಘು ಅವರು ಆಪ್ತರಾಗಿದ್ರು, ಅವರೇ ತಿರುಗಿ ಬಂದಿದ್ದಾರೆ, ಏ ಏನೋ ನಿಂದು ತಮಾಷೆಗಳು ಮಾಡ್ಕೊಂಡು ನಮ್ಮನ್ನೆಲ್ಲ ಕಾಲೆಳಿತೀಯ ಅಂದ್ರೆ, ಆ, ಏನ್ ಸರ್ ಒಬ್ಬ ವ್ಯಕ್ತಿ ಹೆಂಗಿರ್ಬೇಕು ಅನ್ನೋದೇ ಒಂದು ಕ್ವಶನ್ ಆಗುತ್ತೆ. ಆದ್ರೆ ತಮಾಷೆಗಳು ಮಾಡ್ಲೇಬಾರ್ದ?
ಸರ್ ಅಲ್ಲಿ ಏನ್ ಬೇಕಾದ್ ಮಾಡ್ತಿದ್ದಾನೆ ಸರ್. ಬಿಗ್ ಬಾಸ್ ಮನೆ ಏನು ಜೀವನ ಪೂರ್ತಿ ಇರೋ ಮನೆನ?
ಹ್ಮ್
ಕೊಟ್ಟಿರೋ ಟಾಸ್ಕ್ ನಾನು ಹೋಗಿದ್ದೀನಿ, ಜನಗಳಿಗೆ ಅಲ್ಲಿರೋರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಬೇಕು ಅಂದ್ರೆ ಅವ್ನ ಆಚೆ ಇರೋ ಜನಗಳಿಗೆ ಏನ್ ಹೇಳ್ಬೇಕು?
ಹ್ಮ್
ಅವ್ನಿಗಿರೋ ಅವ್ನ್ ಮಾಡ್ತಿರೋ ತಪ್ಪು ಅಂತ ಹೇಳಕ ಸರ್. ಅವ್ನ್ ಆದ್ರೆ ಇವಾಗ ತಮಾಷೆ ಮಾಡ್ತಾ ಇದ್ದಾನ, ಇವಾಗ ಅವ್ನ ವಿಚಿಗೆ ಇವಾಗ ಏನಾದ್ರು ನನ್ನನ್ನ ಇಟ್ಕೊಂಡು ತಮಾಷೆ ಮಾಡ್ಬೇಡ ಅಂತ ಹೇಳಿದ್ರೆ ಮುಗೀತು, ಅವ್ನ್ ಮತ್ತೆ ಹೋಗಲ್ಲ.
ಹ್ಮ್
ಮತ್ತೆ ಹಂಗೂ ಹೋದ ಅಂದ್ರೆ ಇವ್ನ್ ತಪ್ಪಾಗುತ್ತೆ.
ಹ್ಮ್
ಸೊ ಇವಾಗ ಇವ್ರು ಬೇಕಾದಾಗ ಎದುರುಗಡೆ ಕುತ್ಕೊಂಡು ಅವನ್ನ ಮಾತಾಡ್ಸಕ್ ಬಂದಾಗ ಅಫ್ಕೋರ್ಸ್ ಅವ್ನ್ ಇರೋದೇ ಹೆಂಗೆ, ಬೇಕಾದ್ರೆ ತಗೋ, ಬೇಡ ಅಂದ್ರೆ ಬಿಡು. ಎಲ್ಲರ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಬದುಕಕ್ ಅವನೇನ್ ದೇವ್ರ ಸರ್? ಮನುಷ್ಯ ಅಲ್ವಾ? ಅವನು ಮನುಷ್ಯನೇ, ಅವ್ನಿಗೆ ಇಷ್ಟ ಬಂದಂಗ ಅವ್ನ್ ಇರ್ತಾನೆ. ಅಪ್ಪ ಅಮ್ಮನ ಅಪ್ಪ ಅಮ್ಮನ ಜೊತೆನೆ ಅವ್ನು ಅವತ್ತಿಂದ ಹಂಗ ಆಡ್ಕೊಂಡ್ ಬಂದು ಆತರ ಹಂಗೆ ಆ ಕಲೆ ಇರೋದ್ಕೇನೆ ಅವ್ನು ಅಲ್ಲಿಗೆ ಹೋಗಿರೋದು. ಅವ್ನು ಅವನ ಕಲೆಯಲ್ಲಿ ಇದ್ದಾನೆ, ಅವ್ರು ಬೇರೆಯವ್ರ ಕಲೆ ಏನಿದೆ ಬೇರೆಯವ್ರ ತರ ಅವ್ರ ತರ ಪ್ರೂವ್ ಮಾಡ್ಕೋಬೇಕು ಅಷ್ಟೇ.
ಹ್ಮ್
ಅವನ ಆಟ ಅವ್ನು ಕರೆಕ್ಟಾಗಿ ಆಡ್ತೀನಿ ಸರ್. ಸರ್ ಅಲ್ಲಿ ಬಿಗ್ ಬಾಸ್ ಮನೆ ಅಂದ್ರೆ ಏನೋ ಒಂದು ಗೇಮ್, ಅಲ್ಲಿ ಕಲ್ತ್ಕೊಳ್ಳೋದಿರುತ್ತೆ, ತಿಳ್ಕೊಳ್ಳೋದಿರುತ್ತೆ. ಅವ್ನ್ ಕತ್ ಕಲ್ತ್ಕೊಳ್ಳೋದು ಕಲ್ತ್ಕೋತಾವನೆ, ತಿಳ್ಕೊಳ್ಳೋದು ತಿಳ್ಕೊತಾವನೆ, ಅವ್ನ್ ಏನ್ ಮಾಡ್ಬೇಕು ಮಾಡ್ತಾವನೆ. ಅವ್ನ್ ಸ್ಪಿರಿಟ್ ಅವ್ನ್ ಕರೆಕ್ಟಾಗಿ ಆಡ್ತಿದ್ದಾನೆ ಅಷ್ಟೇ.
ಆಮೇಲೆ ಇನ್ನೊಂದು ಕ್ವಶನ್ ಸರ್, ಯಾಕೆಂದ್ರೆ ಈಗ ಆ, ಗಿಲ್ಲಿ ಅವರನ್ನ ನೀವು ಹತ್ರದಲ್ಲಿ ನೋಡಿದಿರಿ. ಆ, ಈಗ ಬಿಗ್ ಬಾಸ್ ಮನೆಯಲ್ಲೇ ಆಕ್ಚುಲಿ ಫಸ್ಟ್ ಅಂದ್ರೆ ಸ್ಟಾರ್ಟಿಂಗ್ ದಿನಗಳಲ್ಲಿ ಒಂದು ದನಿ ಎತ್ತಿದ್ರು ಒಳಗಡೆ, ಏನಪ್ಪಾ ಅಂತಂದ್ರೆ ಅವ್ನ್ ಬನಿಯನ್ ಹಾಕೊಳ್ತಾನೆ, ಅವ್ನ್ ಬನಿಯನ್ ಹಾಕೊಳ್ಳೋದ್ಕೇನೆ ನೀನು ಬನಿಯನ್ ಹಾಕೊಂಡು ಬಡವ ಅಂತ ತೋರಿಸ್ಕೊಂಡು ಗೆಲ್ಲಕ್ ಹೊರಟಿದ್ಯಾ ಅಂತ ಅಂದ್ರು. ನಿಜವಾಗ್ಲೂ ಸರ್ ಆ ಬನಿಯನ್ನು ಅಷ್ಟೊಂದು ಕೆಟ್ಟದ ಸರ್?
ಸರ್ ಶ್ರೀಮಂತರ ಹಾಕಲ್ವಾ ಸರ್? ಜಿಮ್ ಮಾಡುವಾಗ ಜಿಮ್ ಮಾಡುವಾಗ ಎಂತ ಕೋಟ್ಯಾಂತರ ರೂಪಾಯಿಗಿರೋರು ಹಾಕಲ್ವಾ ಸರ್? ಸುದೀಪ್ ಸರ್ ಜಿಮ್ ಮಾಡೋಕ್ ಬನಿಯನ್ ಹಾಕ್ತಾರೆ. ಸುದೀಪ್ ಸರ್ ಬನಿಯನ್ ಎಷ್ಟೋ ಸಲ ನಾವು ನೋಡಿದ್ವಿ, ಆಚೆ ನಡ್ಕೊಂಡ್ ಬರುವಾಗ ಸ್ಲೀವ್ಲೆಸ್ ಬನಿಯನ್, ಸ್ಲೀವ್ಲೆಸ್ ಇರುತ್ತೆ, ಶಾರ್ಟ್ಸ್ ಅಲ್ಲಿ ಬರ್ತಾರೆ. ಹಂಗಾರೆ ಸುದೀಪ್ ಸರ್ ನಾವ್ ಹಂಗಂತ ಕೇಳಕ್ಕಾಗತ್ತಾ ಸರ್? ಅವ್ರವ್ರ ಕಾಸ್ಟ್ಯೂಮ್ಸ್ ಬಗ್ಗೆ ಕಮೆಂಟ್ ಮಾಡಕ್ ಯಾರಿಗ್ ರೈಟ್ಸ್ ಇದೆ ಸರ್? ಯಾರಿಗೂ ರೈಟ್ಸ್ ಇಲ್ಲ. ಅದು ಅದನ್ನ ಅವ್ರು ಹೇಳ್ತಾರೆ ಅಂದ್ರೆ ಅದು ಅವ್ರ ಕೀಳ್ ಬುದ್ಧಿ ತೋರ್ಸುತ್ತೆ. ಇವ್ನು ಅವನಿಷ್ಟ ಸರ್. ಹಂಗಾರೆ ಹನುಮಂತ್ ಅವ್ರು ಲಾಸ್ಟ್ ಲಾಸ್ಟ್ ಇಯರ್ಗೆ ಪಚ್ಚೆ ಹಾಕೊಂಡಿದ್ರು, ಅವ್ರ ಹಂಗಾರೆ ಸಿಂಪತಿಯಿಂದ ಗೆದ್ರು, ಅವ್ರ ಟ್ಯಾಲೆಂಟ್ ಇಂದ ತಾನೇ ಗೆದ್ದಿದ್ದು. ಎಲ್ಲೋ ಒಂದ್ ಕಡೆ ಕುರಿ ಕಾಯ್ಕೊಂಡಿದ್ದಂತ ಪರ್ಸನ್ ಇವತ್ ಬಂದು ಅಲ್ಲಿ ನಿಂತ್ಕೊಂಡು ಆ ಸ್ಟೇಜ್ ಗೆದ್ಕೊಂಡು ಆಚೆ ಹೋಗ್ತಾರೆ ಅಂತಂದ್ರೆ ಅದು ಅವ್ನ್ ಟ್ಯಾಲೆಂಟ್. ಟ್ಯಾಲೆಂಟಿಗೆ ಬೆಲೆ ಕೊಡ್ರಿ. ಯಾಕೋ ಬಟ್ಟೆಗೆ ಏನ್ ಸರ್, ಬಟ್ಟೆ ಯಾವಾಗ ಬೇಕಾದ್ರೂ ಚೇಂಜ್ ಮಾಡ್ಬೋದು. ಟ್ಯಾಲೆಂಟ್ ಅವ್ನ್ ಟ್ಯಾಲೆಂಟ್ ಇರೋದಕ್ಕೇನೆ. ಬಟ್ಟೆ ಮ್ಯಾಟ್ರ್ ಆಗಿಲ್ಲ ಅಲ್ಲಿ, ಟ್ಯಾಲೆಂಟೇ ಮ್ಯಾಟ್ರ್ ಆಗಿರೋದು. ಹಂಗ್ ಬಟ್ಟೆ ಮ್ಯಾಟ್ರ್ ಆಗಿದ್ದಿದ್ರೆ ಬಟ್ಟೆ ಅಂಗಡಿಯವ್ರನ್ನ ಕಳ್ಸಿರೋರು ಬಿಗ್ ಬಾಸ್ಗೆ.
ಅಲ್ವಾ? ಟ್ಯಾಲೆಂಟ್ ಮ್ಯಾಟರ್ ಆಗಿರೋದಕ್ಕೆ ಗಿಲ್ಲಿ ಕಳ್ಸಿರೋದು ಅಷ್ಟೇ
ಆಮೇಲೆ ಸರ್ ಇನ್ನೊಂದು ಕ್ವಶನ್ ಏನು ಅಂದ್ರೆ, ಗಿಲ್ಲಿ ಮೇಲೆ ಆಪಾದನೆ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಅವನು ಒಂದೊಂದು ಶೋಗೆ ಒಂದೊಂದು ಹುಡುಗಿರನ್ನ ಇಟ್ಕೊಂಡು ಅವನು ಗೆಲ್ ಗೆದ್ಕೊಂಡ್ ಬರೋದಾಗಿರ್ಬೋದು, ಮಾ- ಈ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾನೆ. ಆ ಇವಾಗ ಕಾವ್ಯ ಅನ್ನೋಳ್ನ ಇಟ್ಕೊಂಡು ಗೆ- ಗೆಲ್ಲೋಕ್ ಪ್ರಯತ್ನ ಪಡ್ತಾ ಇದ್ದಾನೆ ಅನ್ನುವಂಥದ್ದು ಕೆಲವು ಮಾತುಗಳು.
ಸರ್. ಒಂದು ಅವ್ನ್ ಶೋ, ಒಂದೊಂದ್ ಶೋಲಿ ಒಬ್ಬೊಬ್ರನ್ನ ಒಂದೊಂದ್ ಹೆಣ್ಮಕ್ಳನ್ನ ಇಟ್ಕೊಂಡು ಅಂತ ಹೇಳ್ತಾರಲ್ಲ, ಇಟ್ಕೊಂಡು ಅಂದ್ರೆ ಅವನೇನ್ ಕರ್ ಮನೆ ಮನೆಯೊಳಗಡೆ ಕರ್ಕೊಂಡೋಗಿ ಏನು ಇದ್ ಮಾಡಿಲ್ಲ, ಕೆಟ್ಟದಾಗ ಏನು ಮಾಡಿಲ್ಲ. ಆ ಶೋ ಅಲ್ಲಿ ಅವರು ಇರೋದು, ಅವ್ರೇನು ಮತ್ತೆ ಅವ್ರು ಇರ್ತಾರಲ್ಲ ಜೊತೆಲಿ. ಇವಾಗ ಅವ್ ಗಿಲ್ಲಿ ಒಂದೊಂದ್ ಹೆಣ್ಮಕ್ಳನ್ನ ಚೆನ್ನಾಗ್ ಮಾತಾಡ್ಸ್ಕೊಂಡು ಇರ್ತಾನೆ ಅಂದ್ರೆ ಅವ್ರು ಮಾತಾಡ್ಸ್ ಅವ್ರನ್ನು ಮಾತಾಡ್ಸ್ತಿರ್ತಾರೆ ತಾನೆ. ಅಲ್ಲಿ ಗಿಲ್ಲಿದೆ ಹೆಂಗ್ ತಪ್ಪಾಗಿ ಕಾಣಿಸ್ತದೆ? ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು ಸರ್. ಒಂದ್ ಇವಾಗ ಆ ಶೋ ಅಲ್ಲಿ ಇಲ್ಲ, ಇವಾಗ ಆ ಶೋಗ್ ಮತ್ತೆ ಗಗನನ್ ಕಳ್ಸ್ಬೇಕಾಗಿತ್ತು, ಗಗನ ಜೊತೆನೆ ಚೆನ್ನಾಗಿರೋನು. ಇವಾಗ ದೊಡ್ಡ ಇವಾಗ ನಮ್ಮನೇಲಿ ಇದ್ದಾಗ ನಮ್ಮ ಅಮ್ಮನ ಜೊತೆ ಚೆನ್ನಾಗಿರ್ತೀವಿ, ಆಚೆ ಬಂದಾಗ ನಿಮ್ ಜೊತೆ ಚೆನ್ನಾಗಿರ್ತೀವಿ, ಇನ್ನೊಂದ್ ಫ್ರೆಂಡ್ಸ್ ಜೊತೆ ಫ್ರೆಂಡ್ಸ್ ಜೊತೆ ಚೆನ್ನಾಗಿರ್ತೀವಿ. ಅಲ್ಲಿ ಶೋ ಅಲ್ಲಿ ಕ್ಯಾಮ್ರಾ ಫೋಕಸ್ ಆಗ್ತಿದೆ, ಬೇರೆ ಹೊರಗಡೆ ಪ್ರಪಂಚ ಕ್ಯಾಮ್ರಾ ಫೋಕಸ್ ಮಾಡಲ್ಲ ಅಷ್ಟೇ. ಅವ್ನು ಎಲ್ಲರ ಜೊತೆ ಚೆನ್ನಾಗಿರ್ತಾನೆ. ಯಾಕೆ ರಘುವಣ್ಣನ ಜೊತೆ ಚೆನ್ನಾಗಿಲ್ವಾ? ಯಾರ ಜೊತೆ ಚೆನ್ನಾಗಿಲ್ಲ? ರಜತ್ ಸ್ಟಾರ್ಟಿಂಗ್ ಬಂದಾಗ ಗಲಾಟೆ ಮಾಡಿದ್ರು, ರಜತ್ ಅಣ್ಣನ ಜೊತೆ ಇವಾಗ ಚೆನ್ನಾಗಿ ಕೂತ್ಕೊಂಡು ಮಾತಾಡ್ತಿಲ್ವಾ? ಅಶ್ವಿನಿ ಅವರು ಸ್ಟಾರ್ಟಿಂಗ್ ಫುಲ್ ಡೆಡ್ ಆಪೋಸಿಟ್ ಆಗಿದ್ರು, ಅವ್ರಿಗೆ ಸಪೋರ್ಟ್ ಮಾಡ್ಲಿಲ್ವಾ ಸರ್? ಇದೆಲ್ಲ ಗೇಮ್ ಟ್ರಿಕ್ಸ್ ಸರ್. ಅವ್ರು ಏನಂದ್ರೆ ಅವ್ರಿಗೆ ಅವ್ರು ಕರೆಕ್ಟ್ ಆಗಿ ಕಾನ್ಫಿಡೆಂಟ್ ಆಗಿ ನಾವು ಆಡಕ್ ಆಗ್ತಿಲ್ಲ, ನಮ್ಮ ನಮ್ದು ಲೂಪ್ ಹೋಲ್ಸ್ ಜಾಸ್ತಿ ಆಗ್ತಿದೆ ಅಂತ ಬೇರೆಯವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಆ ಅಸ್ತ್ರನೇ ಏನಂದ್ರೆ ನೆಗೆಟಿವಿಟಿ, ನೆಗೆಟಿವ್ ಪ್ರಚಾರ ಮಾಡೋದು, ಅದೆಲ್ಲ ಇರಬಾರ್ದು.
ಹ್ಮ್
ಕಾನ್ಫಿಡೆನ್ಸ್ ಅವ್ನು ಸಖತ್ತಾಗಿ ಆಡ್ತಿದ್ದಾನೆ, ಗಿಲ್ಲಿ ಹಿಂಗೆ ಆಡು, ಒಳ್ಳೇದಾಗ್ಲಿ.
ಓಕೆ, ಇವಾಗ ಇನ್ನೊಂದು ಅಂದ್ರೆ ಅದೇ ವಿಚಾರದಲ್ಲಿ ಕಾವ್ಯ ಅವ್ರಿಗೆ ಅಂದ್ರೆ ಕಾವ್ಯನ ಇದುವರೆಗೂ ಬಿಗ್ ಬಾಸ್ ಮನೆಯಲ್ಲಿ ಒಂದು ಜರ್ನಿ ಏನಿದ್ದಾಳೆ, ಒಂದು ಫೈನಲ್ ವರ್ಗೂ ಹೋಗ್ಬೋದು ಆಕೆ.
ಹ್ಮ್.
ಅದಕ್ಕೆ ಕಾರಣ ಮೇನ್ ಗಿಲ್ಲಿ.
ಹ್ಮ್.
ಯಾಕೆಂದ್ರೆ ಆ, ಅಂತ ಆ ರೀತಿ ಮಾತಾಡ್ತಾ ಇದ್ದಾರೆ. ಆದ್ರೆ ಕಾವ್ಯ ಅದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ, ಈತನನ್ನೇ ನಾಮಿನೇಟ್ ಮಾಡ್ತಾಳೆ. ಈ ಹೋದವರನ್ನು ಕೂಡ ನಾಮಿನೇಟ್ ಮಾಡೋದು, ಈತ ತಮಾಷೆ ಮಾಡೋದು, ಈತ ಈ ರೀತಿ ರೇಗ್ಸೋದೇ ನನಗೆ ಒಂಥರ ಶಾಪ ಆಗ್ಬಿಟ್ಟಿದೆ ಅಂದ್ಬಿಟ್ಟು ನಾಮಿನೇಟ್ ಮಾಡಿದ್ಲು.
ಹ್ಮ್.
ಆ ಮತ್ತೆ ಇವತ್ತು ಆಕ್ಚುಲಿ ನಮ್ಮ ಗಿಲ್ಲಿ ಅವರು ಒಂದು ಪ್ರೋಮೋ ಬಿಟ್ಟಿದ್ದಾರೆ.
ಹ್ಮ್.
ಆ ಪ್ರೋಮೋದಲ್ಲಿ ನೀನು ಪ್ರೀ ಪ್ರಾಡಕ್ಟ್ ಅಂದ್ಬಿಟ್ಟು ಆಕ್ಚುಲಿ ಆತನ ಆಕೆಯನ್ನ ಅಳಿಸುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಾರೆ. ಅಂದ್ರೆ ಒಂದು ಟಾಸ್ಕ್ ಕೊಟ್ಟಿರ್ತಾರೆ ಬಿಗ್ ಬಾಸ್, ಅದಕ್ಕೋಸ್ಕರ ಅಳಿಸುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಾರೆ. ಅಂದ್ರೆ ನಾನ್ ಕೇಳ ನಾನು ಹೇಳ್ತಾ ಹೇಳೋಕೊಟ್ಟಿರೋದೇನು ಅಂದ್ರೆ, ಆ ಒಂದು ಒಂದು ಅಭಿಮಾನ ಇರಬಾರ್ದ? ಈಗ ನೋಡಿ, ಆ ಈಗ ಹೊರಗಡೆ ಈಗ ಡಿ ಕೆ ಡಿಲಿ ಬಂದ್ಲಲ್ಲ ಇವಳು, ಯಾರೋ ಡಿ ಕೆ ಡಿಲಿ ಗಿಲ್ಲಿ ಅವ್ರ ಜೊತೆ ಇದ್ಲಲ್ಲ, ಆ ಆಕೆ ಕೇಳಿದ್ರೆ ಆ, ಗಗನ ಗಗನನ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ಅಂತಂದ್ರೆ ಯಾರು ಚೆನ್ನಾಗ್ ಆಡ್ತಾರೋ ಅವ್ರು ಗೆಲ್ಬೇಕು. ಗಿಲ್ಲಿ ಹೆಸರು ಹೆಸರನ್ನೇ ತಗೊಳ್ಳಲ್ಲ. ಯಾಕೆ ಅವ್ ಈ ಈ ಲೆವೆಲ್ಗೆ ಒಂದು ಪ್ರಚಾರ ಪಡ್ಕೋಬೇಕಾದ್ರೂ ಗಿಲ್ಲಿನೂ ಕಾರಣ. ಅದೇ ರೀತಿ ಇವಾಗ ಕಾವ್ಯ ಇಲ್ಲಿವರೆಗೂ ಟ್ರಾವೆಲ್ ಮಾಡ್ಕೊ ಬರೋಕೆ ಗಿಲ್ಲಿ ಕಾರಣ. ಯಾಕೆ ಅವ್ರಿಗೇನೆ ಒಂದು ಈ ರೀತಿ ನೆಗೆ ತಿರುಗಿ ಬೀಳ್ತಾ ಇದಾರೆ ಅಂತ ಒಂದು ಕ್ವಶನ್ ಎಲ್ರು.
ಸರ್, Darshan ಸರ್ಗೆ Darshan ಸರ್ ಫ್ಯಾನ್ಸ್ಗೆ ತಪ್ಪಿದ್ದಲ್ಲ ಸರ್, ಅಭ್ಯಾಸ ಆಗ್ಬಿಟ್ಟಿದೆ. ಕಾನ್ಫಿಡೆಂಟ್ ಆಗಿರೋ ಮಗ, ಒಳ್ಳೇದಾಗ್ಲಿ. ನಿನ್ ಯಾರು ಬಿಟ್ರು ಜನ ಕೈ ಬಿಡಲ್ಲ, ನಾವು ನಿನ್ ಜೊತೆ ಇದೀವಿ. ಅಲ್ಲಿರೋರ್ ಅಲ್ಲಿರೋ ಹತ್ತು ಜನದ ಇಂಪಾರ್ಟೆಂಟ್, ಆಚೆ ಬಂದ್ರೆ ಲಕ್ಷಾಂತರ ಜನ ಇಂಪಾರ್ಟೆಂಟ್. ಹತ್ತು ಜನನ ಆಟ ಆಡ್ಸ್ಕೊಂಡ್ ಬಾ ಮಗ, ಲಕ್ಷಾಂತರ ಜನ ವೆಯ್ಟ್ ಮಾಡ್ತಾ ಇದೀವಿ ಅಷ್ಟೇ ಸರ್. ಅವ್ ಇವಾಗ ಸರ್ ಮನುಷ್ಯ ಗುಣ ಸರ್, ಏನು ಮಾಡಂಗಿಲ್ಲ. ಹಂಗ್ ನೋಡಿದ್ರೆ ಎಷ್ಟೋ ಜನಕ್ಕೆ ನಮ್ ಬಾಸ್ ಜೀವನನೇ ಕೊಟ್ಟವ್ರೆ.
ಹ್ಮ್
ಅಂತವ್ರೆ ಮರ್ತಿರುವಾಗ ಇದು ಯಾವ್ದು ಸರ್, ನಾಲ್ಕು ವಾರ ಜೊತೆಲಿ ಇದ್ದಿದ್ದಕ್ಕೆಲ್ಲ ಸಪೋರ್ಟ್ ಮಾಡಿದ್ವಿ ಅನ್ನೋದೆಲ್ಲ ಇಟ್ಕೊಂಡು ಅದನ್ನ ನೆನ್ಸ್ಕೊಂಡು ಅದನ್ನ ಋಣಿಯಾಗಿರೋಂಥ ಜನಗಳು ಕಷ್ಟ.
ಹ್ಮ್
ಅದಕ್ಕೆ ಹೇಳ್ತಿರೋದು ಗಿಲ್ಲಿಗೆ, ಹತ್ತು ಜನನ ಆಟ ಆಡ್ಸ್ಕೊಂಡ್ ಬಾ ಮಗ, ಆಚೆ ಲಕ್ಷಾಂತರ ಜನ ಇದಾರೆ ನಿನ್ಗೋಸ್ಕರ, ತಲೆ ಕೆಡ್ಸ್ಕೊಬೇಡ.
ಹ್ಮ್ ಓಕೆ ಸರ್, ಇನ್ನು ಕೊನೆ ಕ್ವಶನ್ ಇದು. ಆ ಏಕೆ ಅಂತಂದ್ರೆ ಕೊನೆ ಇಲ್ಲ ಇಲ್ಲ ಇದು ಪಕ್ಕ ಇದು ಕೊನೆ ಕ್ವಶನ್ ಇದು.
ಲಾಸ್ಟ್ ಕೊನೆ ಕೊನೆ ಅಂತ ಇನ್ನ
ಆ ಏನಪ್ಪಾ ಅಂತಂದ್ರೆ ಆ ಒಂದು ಈಗ dboss ಅಭಿಮಾನಿಗಳಿಗೆ, ಆ, ನಿಮ್ಮನ್ನ ನೋಡ್ತಾ ಇರ್ತಕ್ಕಂಥವ್ರಿಗೆ, ನಿಮ್ಮನ್ನ ಫಾಲೋ ಅಪ್ ಮಾಡ್ತಾ ಇರೋತಕ್ಕಂಥವ್ರಿಗೆ ಒಂದು ಕ್ವಶನ್ ಏನಪ್ಪಾ ಅಂತಂದ್ರೆ, ಆ, ಇವ್ರ ಕಡೆಯಿಂದ ಒಂದಷ್ಟು ಜನ ಬಿಗ್ ಬಾಸ್ಗೆ ಹೋದ್ರು, ಆದ್ರೆ ವರ್ಧನ್ ಅವ್ರು ಯಾಕೆ ಇನ್ನು ಬಿಗ್ ಬಾಸ್ಗೆ ಹೋಗ್ಲಿಲ್ಲ ಅನ್ನೋ ಕ್ವಶನ್ ಇದೆ.
ಹ್ಮ್ ಹ್ಮ್ ಸರ್ ಬನ್ ಬಂದ್ರೆ ಡೆಫಿನೆಟ್ಲಿ ಸರ್, ಆಟ ಏನ್ ಆರ್ಭಟನೆ ಮಾಡ್ಬಿಡೋದೆ, ಬಂದ್ರೆ ಡೆಫಿನೆಟ್ಲಿ ಹೋಗೋದೆ.
ಹ್ಮ್ ಹ್ಮ್
ಬರ್ಲಿ ಸರ್, ಅವಕಾಶ ಬರ್ಲಿ, ಬಂದ್ರೆ ಖಂಡಿತ ಹೋಗೋಣ.
ಎಸ್, ವರ್ಧನ್ ಅವ್ರಿಗೂ ಕೂಡ ಆಸೆ ಇದೆ, ಮುಂದಿನ ದಿನಗಳಲ್ಲಿ ನೆರವೇರ್ಲಿ ಅನ್ನೋದು ಕೂಡ ನಮ್ಮ ಆಸೆ. ಸರ್, ಇನ್ ಕೊನೆಯದಾಗಿ ಏನಾದ್ರು ಹೇಳಕ್ ಇಷ್ಟಪಟ್ರೆ ಬಿಗ್ ಬಾಸ್ ಬಗ್ಗೆ ಅಥವಾ ಡೆವಿಲ್ ಬಗ್ಗೆ?
ಸರ್ ಬಿಗ್ ಬಾಸ್ ಬಗ್ಗೆ, ಡೆವಿಲ್ ಬಗ್ಗೆ, ಬಿಗ್ ಬಾಸ್ ಬಗ್ಗೆ ಏನ್ ಹೇಳಕ್ಕಾಗತ್ತೆ, ಒಂದು ಒಳ್ಳೆ ಶೋ ಚೆನ್ನಾಗಿ ಹೋಗ್ತಾ ಇದೆ, ನಂಬರ್ ಒನ್ಗೆ ಹೋಗಿದೆ. ಮತ್ತೆ ಇದೊಂದು ಏನಪ್ಪಾ ಅದು, ಗಿಲ್ಲಿ ಇಷ್ಟು ವರ್ಷ, ಹತ್ತು ವರ್ಷ ಹನ್ನೊಂದು ವರ್ಷದಿಂದ ನಂಬರ್ ಒನ್ಗೆ ಹೋಗಿಲ್ಲ, ಬಟ್ ಈ ಸಲ ಗಿಲ್ಲಿ ಇದ್ದಾನೆ, ಗಿಲ್ಲಿಯಿಂದ ಹೋಗಿದೆ ಅಂತ ಕೆಲವೊಬ್ರು ಅದನ್ನ ಟ್ರೋಲ್ ಮಾಡೋದು. ಸೊ ಸುದೀಪ್ ಸರ್ ಇರೋದಕ್ಕಿಂತ ಬಿಗ್ ಬಾಸ್ ಅನ್ನೋದೊಂದು ಸ್ಟಾರ್ಟ್ ಆಗಿದ್ದು, ಅವ್ರು ಕಟ್ಕೊಂಡು ಅವ್ರು ಬುನಾದಿ ಹಾಕೊಂಡು ಬಂದಿರೋಂಥ ವೇದಿಕೆ ಇವತ್ತು ಅಲ್ಲಿಗೆ ಹೋಗಿರೋದು ಸುದೀಪ್ ಸರ್ ನಡ್ಸ್ಕೊಂಡ್ ಬರೋದಕ್ಕೆ, ಅವನ್ ಶೋ ಉಳ್ಕೊಂಡಿದ್ಕೆನೆ ಗಿಲ್ಲಿ ಅಲ್ಲಿಗೆ ಹೋಗಿರೋದು. ಆ ಒಂದು ಬ್ರ್ಯಾಂಡ್ ಯಾವತ್ತಿದ್ರು ಸುದೀಪ್ ಸರೇನೆ.
ಹ್ಮ್
ಬಿಗ್ ಬಾಸ್ ಅನ್ನೋದೇನೊಂದು ಬ್ರ್ಯಾಂಡ್ ಇದೆ, ಅದನ್ನ ಕಟ್ಕೊಂಡು ಉಳ್ಸ್ಕೊಂಡು ಬೆಳೆಸ್ಕೊಂಡು ಬಂದಿರೋದು ಸುದೀಪ್ ಸರೇನೆ. ಅದಕ್ಕೆ ಎಷ್ಟೋ ಜನಗಳ ಶ್ರಮ, ಎಷ್ಟೋ ಜನಗಳ ಅಡಿಪಾಯ ಇದೆ. ಅದನ್ನ ಮುಂದಾಗಿ ನಿಂತ್ಕೊಂಡು ಸುದೀಪ್ ಸರ್ ನಡ್ಸ್ಕೊಂಡ್ ಬಂದಿದ್ದಾರೆ. ಅದ್ರಲ್ಲೊಂದು ಪಾತ್ರ, ಒಬ್ಬ ಪಾತ್ರಧಾರಿ ಗಿಲ್ಲಿ ಅಷ್ಟೇನೆ, ಅಷ್ಟೊಂದೆಲ್ಲ ಹೊಗಳಿಕೆ ಬೇಡ ಅವನ್ಗೆ. ಸೊ ಅವನೊಂದು ಒಳ್ಳೆ ಆಟ ಆಡ್ತಿದ್ದಾನೆ ಈ ಸೀಸನ್ ಅಲ್ಲಿ, ನಂಬರ್ ಒನ್ ಬೆಸ್ಟ್ ಆಗಿ ಆಟ ಆಡ್ತಿದ್ದಾನೆ. ಎಲ್ಲಾ ಸೀಸನ್ಗೂ ಹೋಲ್ಸಿದ್ರೆ ಎಂಟರ್ಟೈನ್ಮೆಂಟ್ ಕೊಟ್ಟಂತ ಬೆಸ್ಟ್ ಪರ್ಸನ್ ಅಂತ ಹೇಳೋಣ. ಬಟ್ ಗಿಲ್ಲಿಯಿಂದ ಹಂಗಾಯ್ತು ಹಿಂಗಾಯ್ತು ಅನ್ನೋದೆಲ್ಲ ಆ ತರದೆಲ್ಲ ಮಾತಾಡಬಾರ್ದು. ಆ ಅಷ್ಟೇ ಸರ್. ಇನ್ನ
ಸರ್, ಇನ್ನೊಂದು ಒಂದೇ ಒಂದು ಕ್ವಶನ್ ಉಳ್ದೋಗ್ಬಿಡ್ತು. ಇಲ್ಲ ಇಲ್ಲ ಇಲ್ಲ, ಈ ಕ್ವಶನ್ ಇದೊಂದೇ ಲಾಸ್ಟ್ ಕ್ವಶನ್. ಏನಪ್ಪಾ ಅಂತಂದ್ರೆ, ಆಲ್ಮೋಸ್ಟ್ dboss ಅಭಿಮಾನಿಗಳು ಹೇಳ್ತಾ ಇರ್ತಕ್ಕಂಥದ್ದು ಗಿಲ್ಲಿ ಡೆವಿಲ್ ಸಿನಿಮಾದಲ್ಲಿ ಅಭಿನಯವನ್ನ ಮಾಡಿದ್ದಾನೆ, ಅದನ್ನ ಟ್ರೈಲರ್ ಅಲ್ಲೂ ಕೂಡ ಬಿಟ್ಟಿದ್ದಾರೆ. ಆದ್ರೆ ಯಾವ್ದಾವ್ದೋ ಟ್ರೈಲರ್ಗಳು, ಯಾವ್ದಾವ್ದೋ ಸಾಂಗ್ ತುಣುಕುಗಳು ಎಲ್ಲವನ್ನು ಕೂಡ ಬಿಗ್ ಬಾಸ್ ಅಲ್ಲಿ ಪ್ಲೇ ಮಾಡ್ತಾರೆ. ಅವನೇ ಅಭಿನಯಿಸಿರ್ತಕ್ಕಂಥ ಒಂದು ಸಿನಿಮಾದ ಒಂದು ಟ್ರೈಲರ್ ಅನ್ನ ಯಾಕೆ ಬಿಡುಗಡೆ ಮಾಡಿಲ್ಲ ಅನ್ನೋದು dboss ಅಭಿಮಾನಿಗಳ ಕೊರಗು ಇದುವರೆಗೂ ಇದೆ. ಮಾಡ್ಲೇಬೇಕಾಗಿತ್ತು ಅನ್ನೋದು ಕೂಡ ಆ, ಅಭಿಮಾನಿಗಳ ಕೊರಗಿದೆ. ಸರ್, ನೀವು ಕೂಡ dboss ಅಭಿಮಾನಿ, ಏನ್ ಹೇಳಕ್ ಇಷ್ಟಪಟ್ಟಿರಿ?
ಸರ್ ಇವಾಗ ನಮ್ಗೆ ಮಾಡಿದ್ರು ಮಾಡಿಲ್ಲ ಅಂದ್ರೂ ಪ್ರಮೋಷನ್ಗೆ ನಾವ್ ಯಾವ್ದು ಕಮ್ಮಿ ಮಾಡಿಲ್ಲ, ಯಾವ್ದು ಕಮ್ಮಿ ಆಗಲ್ಲ ಕೂಡ. ಯಾಕಂದ್ರೆ ಒಂದ್ ಬ್ರ್ಯಾಂಡ್ ಇದು, ಇದು ಸುಮ್ನೆ ಒಂದ್ ದಿನಕ್ಕೆ ಎರಡ್ ದಿನಕ್ಕೆ ಟೈಮ್ಗೆ ಅಂತ ಇರೋಂತ ಹೆಸರಲ್ಲ ಇದು.
ಹ್ಮ್
ಸಿನಿಮಾ ಇರ್ಲಿ ಇಲ್ದೇ ಇರ್ಲಿ, ಆ ಬ್ರ್ಯಾಂಡ್ ಆ ಸೌಂಡ್ ಯಾವಾಗ್ಲೂ ಇದ್ದೇ ಇರುತ್ತೆ, ಸರಿನಾ?
ಹ್ಮ್
ಹಂಗಾಗಿ ಮತ್ತೆ ಇನ್ನೊಂದು, ಇದು ಏನಕ್ಕೆ ಪ್ಲೇ ಮಾಡಿಲ್ಲ ಅಂತಂದ್ರೆ because ಅದು ಡೈರೆಕ್ಟ್ರಿಗೆ ಗೊತ್ತಿರುತ್ತೆ, ಮೋಸ್ಟ್ಲಿ ಡೈರೆಕ್ಟ್ರಿಗೆ ಅಥವಾ ಅಲ್ಲಿಗೆ ಸಂಬಂಧಪಟ್ಟವ್ರಿಗೆ ಗೊತ್ತಿರುತ್ತೆ.
ಹ್ಮ್
ಹಾಕ್ಬೇಕಾಗಿತ್ತು. ನನ್ಗೂ ಅನ್ಸ್ತು ಗಿಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ, ಗಿಲ್ಲಿದೊಂದು ನಿನ್ನ ಮಾಡಿರೋ ಸಿನಿಮಾ ಬರ್ತಿದ್ಯಪ್ಪ ಇಂಥ ಟೈಮ್ಗೆ, ಆ, ಅಂತ ಒಂದು ವಿಶಸ್ ಬೇಕಿತ್ತು ಅಲ್ಲಿಂದ. ಅಂದ್ರೆ ಸುದೀಪ್ ಸರ್ ಇದ್ದಾಗ್ಲೇ ಹಾಕ್ಬೇಕು ಅಥವಾ ಅವ್ರು ಇಲ್ಲದೇ ಇದ್ದಾಗ ಹಾಕ್ಬೇಕು ಅಂತಲ್ಲ, ಒಂದ್ ಅಟ್ಲೀಸ್ಟ್ ಒಂದ್ ಟೈಮಲ್ಲಿ ಅದನ್ನ ಶೋ ಆಫ್ ಮಾಡ್ಬೇಕಾಗಿತ್ತು. ಸೊ ಮಾಡಿಲ್ಲ ಮಾಡಿಲ್ಲ ಅಂದ್ರೆ ನಮ್ಗೆ ಅದರಿಂದ ಎಕ್ಸ್ಪೆಕ್ಟೇಷನ್ ಇದೆ ಅಷ್ಟೇ, ಬಟ್ ನಮ್ಗೆ ಬೇಕೇ ಬೇಕು ಅನ್ನೋದೇನಿಲ್ಲ. ಅದಿರ್ಲಿ ಇರ್ಲೇ ಇರ್ಲಿ, ನಾವ್ ಯಾವತ್ಕೂ ಯಾವ್ದನ್ನೋ ನಂಬ್ಕೊಂಡು ಸಿನಿಮಾ ಪ್ರಮೋಷನ್, ಸಿನಿಮಾನ ಅದು ನಮ್ ಸಿನಿಮಾ ಏನೋ ಒಂದು ಇದನ್ನ ನಂಬ್ಕೊಂಡಿಲ್ಲ ಸರ್. ಒಂದೇ ಒಂದ್ ಬೈಟ್ ಸಿಕ್ಕಿದ್ರೆ ಸಾಕು ಅಂತ Darshan ಸರ್ನ ನಂಬ್ಕೊಡ್ತಾರೆ ಬೇರೆ ಸಿನಿಮಾದವ್ರ ಹೊರತು ನಾವ್ ಯಾವ್ದನ್ನು ನಂಬ್ಕೊಂಡಿಲ್ಲ. ಬಟ್ ಅವ್ನ ಆಟ ಅವ್ನು ಚೆನ್ನಾಗ್ ಆಡ್ತಿದ್ದಾನೆ, ಡೆವಿಲ್ ಅಲ್ಲಿ ಮಾಡಿದಾನೆ, ಒಳ್ಳೇದಾಗ್ಲಿ. ಹಾಕ್ಬೇಕಾಗಿತ್ತು, ಹಾಕಿಲ್ಲ, ಏನೋ ಅವ್ರವ್ರದ್ದು ಅಷ್ಟೇ.
Okay sir, thank you.